ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಸರಿ ಅಂತೂ ಪೂಜಾ ದರ್ರಾ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಪೂಜೆಗಳು ನೋಡ್ರಿ. ಅಂದ್ರೆ ಎವ್ರಿ ಇಯರ್ ಎಂಟು ಪೂಜಾ, ಒಂಬತ್ತನೇದ್ದು ನವಮಿ ಇರ್ತಿತ್ತು. ಈ ಸರಿ ಹತ್ತು ಪೂಜೆ ಕಂಪ್ಲೀಟಾಗಿ ಹತ್ತು ಪೂಜೆಗಳನ್ನು ಹತ್ತು ದಿವಸ ಪೂಜೆ ಮಾಡ್ಬೋದು. ಅದಕ್ಕೆ ಈಗ ನಾವು ನೀವು ಎಲ್ಲ ವೆಂಕಟರಮಣನ ದರ್ಶನ ಮಾಡಿಕೊಂಡು ರಂಗೋಲಿ ಸೇವಾ ಮುಗಿಸ್ಕೊಂಡು ಮನೆಗೆ ಬರೋದು. ಏನೇನು ವಿಶೇಷ ಇತ್ತು ಅಂಥೇಳಿ ನೋಡೋದು ನೋಡ್ರಿ. ನವಮಿಯಂದು ದುರ್ಗೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿಯ ರೂಪದಲ್ಲಿ ಇರ್ತಾಳೆ. ಸಿದ್ಧಿದಾತ್ರಿ ದೇವಿಯ ದೇವಿಯು ತ್ರಿಮೂರ್ತಿಗಳಾಗಿರುವ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಹಾಗೂ ಪರಿಪೂರ್ಣತೆ ನೀಡುತ್ತಾಳೆ. ಅಷ್ಟಮಹಾಸಿದ್ಧಿಯನ್ನು ನಿರ್ಮಿಸಿ ಅದನ್ನು ತ್ರಿಮೂರ್ತಿಗಳಿಗೆ ನೀಡುತ್ತಾಳೆ. ತಾಯಿ ಸಿದ್ಧಿದಾತ್ರಿಯು ಪರಿಪೂರ್ಣತೆ, ಎಲ್ಲ ರೀತಿಯ ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲ. ಹೀಗೆ ನವರಾತ್ರಿಯ ಒಂಬತ್ತೂ ದಿನಗಳಲ್ಲಿ ನವದುರ್ಗೆಯರನ್ನು ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಜಗತ್ತಿನಲ್ಲಿ ಯಾವಾಗ ತಾಮಸಿಕ, ಅಸುರಿ ಮತ್ತು ಕ್ರೂರ ಜನರು ಪ್ರಬಲರಾಗಿ ಸಾತ್ವಿಕ ಮತ್ತು ಧರ್ಮನಿಷ್ಠ ಜನರನ್ನು, ಸಜ್ಜನರನ್ನು ಪೀಡಿಸುತ್ತಾರೆಯೋ ಆಗ ದೇವಿಯು ಧರ್ಮ ಸಂಸ್ಥಾಪನೆಗಾಗಿ ಪುನಃ ಪುನಃ ಅವತಾರ ತಾಳುತ್ತಾಳೆ ಅಂತ ಅದ. ಅದು ಸತ್ಯನೂ ಅದರಿ. ಈ ದೇವಿಯನ್ನು ಪೂಜಿಸುವುದರಿಂದ ಅಷ್ಟನಿಧಿ ಹಾಗೂ ನವನಿಧಿ ದೊರೆಯುತ್ತದೆ ಅಂತ ಹೇಳಿ ಅದ. ಅದು ಅಲ್ಲದೆ ಈ ತಾಯಿಯು ಕಮಲದ ಮೇಲೆ ಕುಳಿತಿರುವ ರೂಪದಲ್ಲಿ ಕಾಣ್ತಾಳೆ. ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ ಮತ್ತು ಕಮಲವನ್ನು ಹಿಡಿದಿರ್ತಾಳೆ. ಹಾಗೂ ಈಕೆಯ ಕರುಣೆಯಿಂದ ಜ್ಞಾನ, ಭಕ್ತಿ, ಯಶಸ್ಸು, ಶಾಂತಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಈ ನವರಾತ್ರಿಯ ಒಂಬತ್ತನೇ ದಿನ ಕನ್ಯಾ ಪೂಜೆಯನ್ನು ಸಹ ಮಾಡಲಾಗ್ತದೆ. ಇದು ಅತ್ಯಂತ ಶ್ರೇಯಸ್ಕರ. ಮನೆಗೆ ನವಕನ್ಯೆಯರನ್ನು ಆಹ್ವಾನಿಸಿ ಆಹಾರ, ಹಣ್ಣು, ವಸ್ತ್ರ, ಆ ಮಕ್ಕಳಿಗೆ ಏನು ಇಷ್ಟನೋ ಅದನ್ನು ಕೊಟ್ಟು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬುವುದರಿಂದ ದೇವಿ ಸಂತೃಪ್ತಳಾಗಿ ಕುಟುಂಬದಲ್ಲಿ ಆರೋಗ್ಯ, ಐಶ್ವರ್ಯ, ಸಮೃದ್ಧಿಯನ್ನು ನೀಡುತ್ತಾಳೆ. ಎಷ್ಟು ಅದ ನೋಡ್ರಿ ಮಹತ್ವ ಕರೀನಿ. ಯಾವುದೇ ಪದ್ಧತಿಯನ್ನು ನಮ್ಮ ಹಿರಿಯರು ಸುಮ್ಮನೆ ಮಾಡಿಲ್ರಿ. ಅವು ಎಲ್ಲದರ ಹಿಂದೆ ಒಂದು ಸತ್ಯ ಘಟನೆಗಳು ಇರ್ತಾವ. ಆಮೇಲೆ ಯಾರು ಮನಸಾಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಮಾಡ್ಕೋತ ಬಂದಿರ್ತಾರ ಅದರದ್ದು ರಿಸಲ್ಟು ಕಟ್ಟಿಟ್ಟ ಬುತ್ತಿ ಇರ್ತದ್ರಿ. ಇದೇನ್ಪಾ ಈಗಿನ ಕಾಲದೊಳಗ ಇಂಥ ಕಲಿಯುಗದಾಗ ಇದೇನು ನಡೀತದ ಅಂತಂದ್ರೆ ಅದನ್ನೂ ಕೂಡ ಆಗ್ತದ್ರಿ. ಯಾಕಂದ್ರೆ ಎಲ್ಲವೂ ನಮ್ಮ ಮನಸ್ಸಿನ ಮೇಲೆ. ಯಾಕಂದ್ರೆ ನಂಬಿಕೆ ಅನ್ನೋದು ಅದೇ ದೇವ್ರು ನೋಡ್ರಿ. ಮೇನ ನಿಶ್ಚಲವಾದ ಮನಸ್ಸು ಮತ್ತು ಅದ್ರ ಜೊತೆ ಜೊತೆಗೆ ನಂಬಿಕೆ ಅನ್ನೋದದಲ್ರಿ, ಅದೇ ದೇವರು, ಅದೇ ನಮಗೆ ಎಲ್ಲವನ್ನೂ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಲಿಕ್ಕೆ ದಾರಿಯನ್ನು ತೋರಿಸ್ತದ ನೋಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ, ಅದ್ರ ಜೊತೆ ಜೊತೆಗೆ ಒಂದು ವೆಂಕಟರಮಣನ ನಾಮ ಕೇಳ್ಕೋತ ರಂಗೋಲಿ ಹಾಕೋಣ. ಮುಂದೆ ಏನು ಅಡುಗೆ ಮಾಡಿದ್ದೆ, ಸಿಂಪಲ್ ಆದ ಅಡುಗೆ. ಅಡುಗೆ ಅನ್ಲಿಕ್ಕೆ ಏನು ಅಂತಾಪ್ರಿ ಭಾಳ ಏನು ಇರಲಿಲ್ಲ, ಸಿಂಪಲ್ ಆದ ಅಡುಗೆ. ಅದರ ಜೊತೆ ಜೊತೆಗೆ ಹಾಡು ಮತ್ತು ಸಾಯಂಕಾಲ ಮಕ್ಕಳು ಬಂದಿದ್ರು, ಮ ಕುಮಾರಿಯರು, ಅವ್ರಿಗೂ ಕೂಡ ಉಡಿ ತುಂಬಿದೆ, ಅದನ್ನು ಕೂಡ ನೋಡಕ್ಕೆಂತ್ರಿ ಬರ್ರಿ.
ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ನಿನ್ನ ನುಡಿಯ ಚಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಡಿಯೋ ಬೆನ್ನಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ. ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿ ದುಂಬೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜಿಯ ಪಿಡಿವೆ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ. ಹೇಳಿದಂತಾಲಿಹೆ ಶ್ರೀನಿವಾಸ, ನಿನ್ನಳಿಗಳಾಗಿ ಹೇ ಶ್ರೀನಿವಾಸ, ಅವರೂಳಿಗವ ಮಾಡ್ಪೆ ಶ್ರೀನಿವಾಸ, ಎನ್ನ ಪಾಲಿಸು ಬಿಡದೆ ಶ್ರೀನಿವಾಸ. ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ಕಳ್ಳ ಕುನ್ನಿ ನಾನಗಿಹೆ ಶ್ರೀನಿವಾಸ, ಕಟ್ಟಿ ನಿನ್ನವರೊದ್ದರೆ ಶ್ರೀನಿವಾಸ, ನನಗಿನ್ನು ಲಜ್ಜೆ ತಕೆ ಶ್ರೀನಿವಾಸ. ಬೀಸಿಕೊಳ್ಳಲರೆ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲರೆ ಶ್ರೀನಿವಾಸ. ಮಿಕ ಭಾಸೆ ಗಂಜನೆಯ ಶ್ರೀನಿವಾಸ, ಎಂಜಲಾಸೆಯ ಬಂಟನ ಶ್ರೀನಿವಾಸ. ಹೇಸಿನಾದರೆ ಶ್ರೀನಿವಾಸ, ಹರಿದಾಸರೊಳು ಪೊಕ್ಕೆ ಶ್ರೀನಿವಾಸ, ಅವರ ಭಾಷೆಯ ಕೇಳಿ ಹೇ ಶ್ರೀನಿವಾಸ, ಆ ವಾಸಿಯ ಸೈರಿಸು ಶ್ರೀನಿವಾಸ. ತಿಂಗಳವನಲ್ಲ ಶ್ರೀನಿವಾಸನಲ್ಲ ಶ್ರೀನಿವಾಸ, ರಂಗಳವನಲ್ಲ ಶ್ರೀನಿವಾಸ, ರಾಜಂಗಳ ಸವಡಿಪೆ ಶ್ರೀನಿವಾಸ, ಭವಂಗಳ ದಾಟುವೆ ಶ್ರೀನಿವಾಸ.
ನಿನ್ನವ ನಿನ್ನವ ಶ್ರೀನಿವಾಸ, ನಿನ್ನವ ನಿನ್ನವ ಶ್ರೀನಿವಾಸ, ನಾ ಅನ್ಯವನರಿಯೇನೋ ಶ್ರೀನಿವಾಸ, ಅಯ್ಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ದುಡಿಸಿಕೊಳ್ಳೆಲೋ ಶ್ರೀನಿವಾಸ, ನಿನ್ನ ನುಡಿಯ ಚಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ನಿನ್ನ ನುಡಿಯ ಚಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಡಿಯೋ ಬೆನ್ನಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೆಲೋ ಶ್ರೀನಿವಾಸ. ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿ ದುಂಬೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜಿಯ ಪಿಡಿವೆ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಾ ಹೊತ್ತು ನಲಿವೆನೋ ಶ್ರೀನಿವಾಸ. ಹೇಳಿದಂತಾಲಿಹೆ ಶ್ರೀ.
ಕೇಳಿದ್ರಲ್ಲ ಒಂದು ವೆಂಕಟರಮಣನ ನಾಮ, ಹಂಗೆ ಒಂದು ಸಿಂಪಲ್ ಆದ ರಂಗೋಲಿ. ಅದು ಆದಮೇಲೆ ಮನೆಗೆ ಬಂದು ನಮ್ಮ ಮನೆ ಪೂಜೆ ನೋಡ್ರಿ. ಈಗ ಖರೇನೇ ರೀ, ಮನೆ ಒಳಗೆ ಹೆಂಗಾಗ್ಬಿಟ್ಟದ, ರಂಗೋಲಿ ಹಾಕಲಿಕ್ಕೆ ಜಾಗಾನೇ ಸಾಲ್ವಲ್ತಾಗ್ಯದ ನೋಡ್ರಿ. ನಿಮಗೂ ಎಲ್ಲ ಹಂಗೆ ಆಗಿರಬೇಕು ಅನ್ಕೋತೀನಿ. ಯಾಕಂದ್ರೆ ಶ್ರೀಚಕ್ರ ಇವೆಲ್ಲ ಹಾಕಿದ್ವಿ ಅಂದ್ರೆ ಜಾಗ ಭಾಳ ಬೇಕಾಗ್ತದ್ರಿ. ಮತ್ತು ಒಂದಿಷ್ಟು ದಿನದ ರಂಗೋಲಿ ಉಳಿದು ಬಿಟ್ಟಾವ. ಈ ನವರಾತ್ರಿ ಒಳಗೆ ನನ್ನ ಒಂದು ಎರಡು ಮೂರು ಸಾರಿ ಆದರೂ ಗ್ಯಾಪ್ ಆಗ್ಯದ್ರಿ ಚಾತುರ್ಮಾಸ ರಂಗೋಲಿ. ಯಾಕಂದ್ರೆ ಆ ಮಣಿ ಬೇಕಾಗ್ತದೆ ರೀ. ಮತ್ತೆ ಯಾವ್ದಾರ ಈ ಕಡೆ ಸೈಡ್ ಮತ್ತೊಂದಿಷ್ಟು ಪೂಜೆ ಮಾಡಿರ್ತೀನಿ, ಒಂದಿಷ್ಟು ವಿಡಿಯೋ ಮಾಡಿಲ್ಲ, ತೋರಿಸ್ತೀನಿ ಅವಕ್ಕೆಲ್ಲ. ಮತ್ತು ಹಾಗಾಗಿ ಒಂದು ಎರಡು ಮೂರು ಸಾರಿ ಉಳ್ದದ. ಮುಂದೆ ಹಂಗೆ ಏನದ, ಏಕಾದಶಿಗೆ ಯಾಕೆ ಬಹಳಷ್ಟು ರಂಗೋಲಿ ಹಾಕುವುದು ಅಂತಂದ್ರೆ ಇವೇನು ಬಿಟ್ಟಿರ್ತೀವಿ ಅವೆಲ್ಲ ಕವರ್ ಮಾಡ್ಕೊಂಡ್ಬಿಡೋದ್ರಿ. ನೋಡ್ರಿ, ದುರ್ಗಾ ರಂಗೋಲಿದ ಕಳೆನೇ ಬೇರೆ ರೀ. ಅದು ದೀಪ, ದುರ್ಗಾದೇವಿದಕ್ಕೆ ರೀ ದೀಪನೇ ಜಾಸ್ತಿ ರೀ. ಈಗ there Durga ಸಪ್ತಶ್ಲೋಕಿ ದುರ್ಗಾ ಇದನ್ನು ಪೂಜೆ ಮಾಡಿದ್ರಿ ಒಂದೂರ ಎಂಟು ದೀಪಾನೇ ಹಚ್ಚಿಸ್ತಾರ್ರಿ. ಆ ದೀಪದಿಂದೇ ಮೇನ್ ನೋಡ್ರಿ. ನೋಡ್ರಿ ಇವತ್ತಿನ ಪೂಜಾ ನಮ್ಮನಿದು ದುರ್ಗಾ. ಈಗಂತೂ ನಾ ಹತ್ತು ದಿವಸನೂ ರೀ ದುರ್ಗಾದ ಸಪ್ತಶ್ಲೋಕಿ ಓದೋದು ಮತ್ತು ಅದ್ರ ಜೊತೆ ಜೊತೆಗೆ ನಿಮಗೂ ಎಲ್ಲ ನಾ ಸೆಂಡ್ ಮಾಡೀನಿ ರೀ. ಮತ್ತು ದುರ್ಗಾ ರಂಗೋಲಿ ಹಾಕೀನಿ, ದೀಪ ಹಚ್ಚಿಟ್ಟೀನಿ, ಸ್ತೋತ್ರಗಳು ಮುಂಜಾನೆ ಮತ್ತು ಸಾಯಂಕಾಲ. ನಮ್ದು ಇದರೊಳಗೆ ಒಂದು ಒಂಬತ್ತು ದಿವಸ ಸಂತೃಪ್ತಿಯಿಂದ ಇದೇ ಆಗ್ಯದ ನೋಡ್ರಿ. ಅಂದ್ರೆ ಮುಂಜಾನೆ ಸಾಯಂಕಾಲ ಇದಿಷ್ಟು ಪೂಜಾ ಇದೇ ಒಂದು ಎರಡೆರಡು ಮೂರು ಮೂರು ತಾಸು ಆಗ್ಬಿಡ್ತಿತ್ತು ಟೈಮ್. ಮತ್ತು ಮನೆ ಒಳಗಿಂದ ಒಂಚೂರು ಕೆಲಸ ಮಾಡ್ಕೊಳ್ಳೋದಕ್ಕೆ ಸಾಯಂಕಾಲ ಆಗ್ಬಿಡುದು. ಸಾಯಂಕಾಲ ತಯಾರಿ ಹಿಂಗೆ ನೋಡ್ರಿ. ಮತ್ತು ಏನು ಸ್ಪೆಷಲ್ ಅಂತೀರೇನ್ರಿ, ಅಡುಗೆ ಅಂತೂ ಭಾಳ ಸಿಂಪಲ್ ಆದ ಅಡುಗೆನೇ ಮಾಡೀನಿ ರೀ. ಡೈಲಿ ಭಾಳ ಸಿಂಪಲ್ ಆದ ಅಡುಗೆ. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಸಿಂಪಲ್ಲಾಗಿ ಒಂದು ಪಾಯಸ ಲಕ್ಷ್ಮೀದೇವಿಗೆ, ದುರ್ಗಾದೇವಿಗೆ, ಅದ್ರ ಜೊತೆ ಜೊತೆಗೆ ಒಂದಿಷ್ಟು ಮಸಾಲೆ ರೈಸು, ಇವು ಎರಡ ಮಾಡ್ಲಿಕತ್ತೀನಿ ರೀ. ಈಗ ನಮ್ಮಲ್ಲಿ ಡೇ ಡೈಲಿನೂ ಸಿಂಪಲ್ ಆದ ಅಡುಗೆನೇ ಇಳ್ದದ್ರಿ, ನೀವು ನೋಡಿರಿ. ಮತ್ತು ಬರೇ ಹೆಸರು ಬೇಳೆ ಪಾಯಸ ಮಾಡಬಾರ್ದು, ಅದರೊಳಗೆ ಒಂದು ಮುಷ್ಟಿ ಅಕ್ಕಿ ಹಾಕಿ ಹೆಸರು ಬೇಳೆ ಪಾಯಸ ಮಾಡ್ಲಿಕತ್ತೀನಿ. ಲಕ್ಷ್ಮೀನಾರಾಯಣರಿಗೆ ಇಷ್ಟ, ಮತ್ತು ಹಾಗೆ ದುರ್ಗಾದೇವಿಗೆ. ಕಾತ್ಯಾಯಿನಿ ಕಾತ್ಯಾಯಿನಿ ರೂಪನೇ ಒಂಬತ್ತು ರೂಪಗಳು, ಸಿಂಹದ ಮೇಲೆ ಕೂತ್ಕೊಂಡೇ ಬಂದಿರ್ತಾಳೆ, ನಿಮಗೆಲ್ಲ ಗೊತ್ತದ. ಈಗ ನೋಡ್ರಿ ಎಲ್ಲ ಹೆಚ್ಚಿ ಇಟ್ಕೊಂಡು ಆಗ್ಯದ. ಡೊಣ್ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ರೀ, ಗಜ್ರಿ, ಸೌತೆಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ರೆಡಿ ಅದ. ಈಗ ಒಗ್ಗರಣೆ ಹಾಕಿ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಪಲ್ಯ ಹಾಕಿ ಹೆಚ್ಚಿಟ್ಕೊಂಡು ಪಲ್ಯ ಅಷ್ಟು ಹಾಕಿ ಚೆಂದಾಗಿ ತಾಳಸ್ಕೊಂಡು ಅರಿಶಿನ ಪುಡಿ ಎಲ್ಲ ಹಾಕಿ ಅಕ್ಕಿ ಏನದ ತೊಳೆದು ಹಾಕಿ ಕುದಿಸಿಬಿಡೋದು. ಸ್ವಲ್ಪ ಮಸಾಲೆ ಪುಡಿ, ಉಪ್ಪು, ಖಾರ ಪುಡಿ ಅಂತೂ ಹಾಕಂಗಿಲ್ಲ. ಬೇಕಂದ್ರೆ ಖಾರ ಪುಡಿ ಸ್ವಲ್ಪ ಹಾಕ್ಬೋದು ಮಸಾಲೆ ಪುಡಿ ಜೋಡಿ, ಇಲ್ಲ ಅಂದ್ರೆ ಬಿಟ್ಟರು ನಡೀತದ. ನಾವು ಖಾರ ಹೆಂಗೆ ತಿಂತೀವಿ ಅದ್ರ ಮೇಲೆ ನೋಡ್ರಿ. ಸಿಂಪಲ್ಲಾಗಿ ಆದರೂ ಟೇಸ್ಟಿ ಆಗಿತ್ತು ರೀ, ಭಾಳ ಟೇಸ್ಟ್ ಆಗಿತ್ತು. ಇಷ್ಟೇ ಎಲ್ಲ ವೆಜಿಟೇಬಲ್ಸ್ ಚೆಂದಾಗಿ ತೊಳೆದು ಹಾಕಿಬಿಟ್ರೆ ಅಷ್ಟು ರುಚಿನೇ ಆಗಿಬಿಟ್ಟಿರ್ತದೆ. ಅದೇ ಹೇಳಿದ್ನಲ್ರಿ, ಸ್ವಲ್ಪ ಅರಿಶಿನ ಪುಡಿನೇ ಒಂಚೂರು ಜಾಸ್ತಿ ಹಾಕ್ಲಿಕತ್ತೀನಿ ಈಗ, ಕೆಮ್ಮು ನೆಗಡಿ ಬಂದದಂಥ ಹೇಳಿ. ಇಷ್ಟೆಲ್ಲ ಆದಮೇಲೆ ಮತ್ತು ಮುಂಜಾನೆ ಎಲ್ಲರೂ ನಾವು ಟಿಫಿನ್ ಮಾಡಿರ್ತೀವಿ ರೀ, ಈಗ ಹಾಗೆ ಆಗ್ಬಿಟ್ಟದ. ಸಾಯಂಕಾಲನೇ ಊಟ ಎಲ್ರದ್ದು ಅದೇ ಟೈಪ್ ಆಗ್ಯದ ನೋಡ್ರಿ. ಕಲರ್ಫುಲ್ ವೆಜಿಟೇಬಲ್ ರೈಸ್ ನೋಡಿದ್ರೇನೆ ಅನ್ನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂಥೇಳಿ. ಹಾಗೆ ಈ ಕಡೆ ಸೈಡ್ ಏನದ ಹೆಸರು ಬೇಳೆನೂ ಬೆಂದಾವ, ಸ್ವಲ್ಪ ಬೆಲ್ಲ ಹಾಕಿ ಹಾಗೆ ಕುದ್ದ ಮೇಲೇನದ ಅದಕ್ಕೆ ಒಂದಿಷ್ಟು ಮನುಕ, ಗೋಡಂಬಿ, ಏಲಕ್ಕಿ ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ಪಾಯಸ ಮತ್ತು ಮಸಾಲೆ ರೈಸು ಎರಡೂ ರೆಡಿಯಾದವು. ಈಗ ಸಾಯಂಕಾಲದ ತಯಾರಿ. ಬಾಲಕುಮಾರಿಯರಿಗೆ, ಕುಮಾರ ಮುತ್ತೈದೆಯರಿಗೆ ಹೇಳಿದ್ದೆ, ಅವ್ರು ಬರೋ ಟೈಮ್ ಆಯ್ತು ರೀ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋ ರೇ, ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ನಿನ್ನೆ ವಿಡಿಯೋ ಇವತ್ತು ಬರ್ಲಿಕತ್ತದ. ನನ್ನ ಮಗಳು ತುಳಸಿ ಮುಂದೆ ಎಲ್ಲ ತಯಾರಿ ಮಾಡಿ ಇಡ್ಲಿಕತ್ತಾಳ. ಹಾಗೆ ಎಲ್ಲರ ಕೈಯಲ್ಲಿ ಒಂದೊಂದೊಂದೊಂದು ಕೆಲಸ ಇದ್ದೇ ಇರ್ತಾವ. ಹಾಗೆ ನಾನು ಒಳಗಿನ ತಯಾರಿ ಮಾಡ್ಕೊಳಿಕತ್ತೀನಿ. ಒಂದಿಷ್ಟು ಸ್ತೋತ್ರಗಳು ಒಂದು ಎರಡು ಗಂಟೆ ಆಗ್ತಾವ್ರಿ ಎಲ್ಲ ಸ್ತೋತ್ರನೇ. ಅದಕ್ಕೆ ಮಕ್ಕಳೆಲ್ಲ ಆರೂವರೆಗೆ ಹೇಳಿದ್ದೆ, ಅಷ್ಟರೊಳಗೆ ನನ್ನ ಸ್ತೋತ್ರ ಎಲ್ಲ ಅನ್ನೋದು ಮುಗಿಸ್ಬಿಟ್ರೆ ಮತ್ತು ಇವತ್ತು ಸಾಯಂಕಾಲ ಮತ್ತೊಂದು ಕಡೆ ಹೋಗೋರಿದ್ದೀವಿ, ಅಲ್ಲಿನೂ ಕೂಡ ಹೋಗಬೇಕು ಅಂಥೇಳಿ ಕುಮಾರಿಯರನ್ನ ಕರೆದೆ.
ನೋಡ್ರಿ, ಬಾಲ ಮುತ್ತೈದೆಯರು ಮುದ್ದು ಮುದ್ದಾದ ಮಕ್ಕಳು, ಎಷ್ಟು ಚಂದ, ಏನೂ ತಿಳಿಯಲಾರ್ದ ವಯಸ್ಸು, ಎಷ್ಟು ಖುಷಿ ಅನ್ನಿಸ್ತದ ಇವ್ರಿಗೆಲ್ಲ ಕರೆದ ಕೂಡಲೇ. ಅಷ್ಟ್ರಿಗೂ ಅರಿಶಿನ ಕುಂಕುಮ ಕೊಟ್ಟು, ಮೊನ್ನೆ ನಾನು ಜಗನ್ನಾಥ್ ಪುರಿಗೆ ಹೋದಾಗ ಇವರಿಗೆಲ್ಲ ಸರ ತೊಗೊಂಬಂದಿದ್ದೆ ರೀ. ಒಂಥರ ಚಂದ ಅನಿಸಿದ್ದು, ಅವನ್ನ ಈಗ ಕೊಡಬೇಕು ಅಂತ ತಿಳ್ಕೊಂಡೆ ತೊಗೊಂಬಂದಿದ್ದೆ. ಹಾಗೆ ಐವತ್ತೈವತ್ತು ರೂಪಾಯಿ ದಕ್ಷಿಣೆ, ಹಣ್ಣು, ಅಕ್ಕಿ, ಅಡಿಕೆ ಕೊಟ್ಟು ಉಡಿ ತುಂಬಿದೆ ನೋಡ್ರಿ. ಇಲ್ಲೇ.
ಅದ್ಯಾ ಇಲ್ಲಿ ನೋಡು, ಇಲ್ಲಿ ನೋಡು ಅದ್ಯಾ.
ಇತ್ತು
ಮಂತ್ರಾಕ್ಷತೆ ಮಂತ್ರಾಕ್ಷತೆ.
ಇಲ್ಲಿ ಹಾಕಿಲ್ಲಿ, ಇಲ್ಲಿ ಇಲ್ಲಿ ಎಲ್ಲೋ ಕೈ. ಹಾ, ಹಾಕ್ತಮ್ಮ, ಹಾಕ್ ನೋಡಿ.
ಹಂಗೆ ಇಟ್ಕೊಳಕತ್ತದ.
ಅದೇ.
ಅಮ್ಮ ಬಂದಾಳೆ, ಅಮ್ಮ ಬಂದಾಳ. ಅಮ್ಮ, ಏ ಅಮ್ಮ, ನೀ ಕೊಡುವ ಇಲ್ಲಿಂದ. ನೀ ಕೊಡ್ತಾಳ್ರಿ ಆಕಿ.
ಅದು ಕೈ ತಗೋ.
ಹೇಗಿಡ ಅಮ್ಮ, ಹೇಗಿಡು.
ಅಣ್ಣ ಕಡೆ ಅಣ್ಣ ಕಡೆ.
ಓಯ್.
ಚಾಕ್ಲೇಟ್ ಹಾಕಿ. ಇಷ್ಟೆಲ್ಲ ಮನೆ ಒಳಗೆ ಮುಗಿಸ್ಕೊಂಡು ನಮ್ಮ ಫ್ರೆಂಡ್ ಜಯಲಕ್ಷ್ಮಿ ಅವ್ರ ಮನೆಗೆ ಬಂದೀವ್ರಿ. ಅಲ್ಲೇ ಒಂದಿಷ್ಟು ಮಂದಿ ಫ್ರೆಂಡ್ಸ್ ಎಲ್ಲ ಕೂಡಿದ್ವಿ. ಅದಕ್ಕೆ ಈಗ ಹೆಂಗೂ ನವರಾತ್ರಿ ಅದ, ಒಂದಿಷ್ಟು ದಾಂಡಿಯಾ ಸ್ಟೆಪ್ಸು ಏನೂ ಪ್ರಾಕ್ಟೀಸ್ ಮಾಡಿಲ್ರೆ ಎಲ್ಲರೂ, ಯಾರೂ ಪ್ರಾಕ್ಟೀಸ್ ಮಾಡಿಲ್ಲ. ಹಂಗೆ ಒಂದಿಷ್ಟು ಎಂಜಾಯ್ ಮಾಡೋಣ ಅಂತ ತಿಳ್ಕೊಂಡು ಎಲ್ಲರೂ ಒಂದಿಷ್ಟು ಡ್ರೆಸ್ ಹಾಕ್ಕೊಂಡು ಎಂಜಾಯ್ ಮಾಡಿದ್ವಿ. ನೀವು ಕೂಡ ನಮ್ಮ ಜೊತೆ ಎಂಜಾಯ್ ಮಾಡಿರಿ. ನೋಡ್ರಿ, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನೇ.
Rolling slow, yeah. The sun sinking low.
Hitting up the boulevard, see the palm trees glow. Caddy drop top, got the rims on shine. West Coast living where it's always fine. Barbecue grilling, got the smoke in the air. Neighbors pulling up, good vibes everywhere. Talk box singing, let the synthesizer play. Grooving through the block like it's a Saturday. Slide, glide, take a ride. Oh, feel that sunshine, let the bassline flow. West Coast breeze got the vibe on lock. Cruising all day, no tick tick of the clock. Hit the beach, feet up in the sand. Wave to the ocean, yeah, it's part of the plan. Retro shades reflecting the sky. Out here vibing, making time stand by. Late night lights, city shining in gold. Story after story, all the legends retold. Cruisers hit the streets, hear the engines purr. Low riders dipping, making heads turn for sure. Slide, glide, take a ride. Oh, feel that sunshine, let the bassline flow. West Coast groove, got the beat so sweet. Keep it rolling steady, feel the heat, feel the beat.